Hi friends, welcome to Rajini Express. ನಾನು ರಜನಿ. ಸುತ್ತಮುತ್ತ ಏನು ನಡೀತಾ ಇದೆ ಒಂದಷ್ಟು ವಿಷಯಗಳನ್ನ ಹಂಚ್ಕೋಬೇಕು ಅಂತ ಅನಿಸ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆನೆ ಈ ಪೋಸ್ಟರ್ನ ಎಲ್ಲ ಫ್ಯಾನ್ಸ್ಗಳು ಕಳಿಸ್ತಾ ಇದ್ರು ಗ್ರೂಪಲ್ಲಿ. ಏನು ಅಂತ ತೆಗೆದು ನೋಡಿದ್ರೆ BTV ಅವರು ಏನೋ ಒಂದು ಪೋಸ್ಟ್ ಹಾಕಿದ್ರು. ಅದರಲ್ಲಿ ತುಂಬ ಅಲಿಗೇಷನ್ಸ್ನ ಹಾಕಿದ್ದಾರೆ, ಆರೋಪಗಳನ್ನ ಹಾಕಿದ್ದಾರೆ. ಅದರಲ್ಲಿ ಮೊದಲನೇದೇನು ಅಂತಂದರೆ, ದರ್ಶನ್ ಅವರು ತಿಂಗಳಿಗೆ 2.5 ಲಕ್ಷ ರೂಪಾಯಿ ಕೊಡ್ತಾ ಇದ್ರ ಅಂತ ಕ್ವೆಶನ್ ಮಾರ್ಕು. ದರ್ಶನ್ ಅವರೇ ಆಗಿರಲಿ, ಬೇರೆ ನಟ ನಟಿ ಯಾರೇ ಆಗಿರಲಿ, ಅಭಿಮಾನಿಗಳಾಗಿರಲಿ, ಯಾರ ಹತ್ರನೂ ನಾನು ಇದುವರೆಗೂ ದುಡ್ಡು ತೊಗೊಂಡಿಲ್ಲ, ತೊಗೊಳ್ಳೋದು ಇಲ್ಲ, ನನಗೆ ಅದರ ಅವಶ್ಯಕತೆನೂ ಇಲ್ಲ. ನಾನು ಸ್ಟೋರಿ ಏನಕ್ಕೆ ಮಾಡ್ತಾ ಇದೆ ಅಂದರೆ, ದರ್ಶನ್ ಅವ್ರ ಅಭಿಮಾನಿಗಳು ತೋರಿಸ್ತಾ ಇದ್ದಂತಹ ಪ್ರೀತಿ ಗೌರವಕ್ಕಷ್ಟೇ. ಅದು ಬಿಟ್ಟು ಹಣಕ್ಕೋಸ್ಕರ ನಾನು ಯಾವತ್ತೂ ಸ್ಟೋರಿ ಮಾಡ್ದೋಳಲ್ಲ. ಆಮೇಲೆ ನೀವೇ ಯೋಚನೆ ಮಾಡಿ, ಅಕಸ್ಮಾತ್ ಏನಾದರೂ ಯಾರಾದರೂ ನನಗೆ 2.5 ಲಕ್ಷ ತಿಂಗಳು ಕೊಡ್ತಾರೆ ಅನ್ನೋದಾಗಿದ್ರೆ ನೀವೇ ನೋಡ್ತೀರಾ, ಎಷ್ಟು ನೋಡಿದ್ದೀರಾ. ನಾನು ಎಲ್ಲೇ ಶೂಟ್ ಮಾಡೋಕ್ಕೋದ್ರು ನಾನು ಹೆಂಗೆ ಹೋಗ್ತಿದ್ದೆ ಅದನ್ನೆಲ್ಲ ಶೂಟ್ ಮಾಡಿ ಹಾಕ್ತಾ ಇದ್ದೆ. ಟ್ರೈನಲ್ಲಿ ಹೋಗ್ತಾ ಇದೆ, ಬರೀ ಬಸ್ಸಲ್ಲಿ ಹೋಗ್ತಾ ಇದೆ, ಅಥವಾ ಟೂ ವೀಲರಲ್ಲಿ ಹೋಗ್ತಾ ಇದೆ. ಈಗ ನಿನ್ನೆ ಮೊನ್ನೆನೂ ಟೂ ವೀಲರಲ್ಲಿ ಹತ್ಕೊಂಡೆ ನಾನು ಸ್ಟೋರಿ ಮಾಡಿ ಹಾಕಿರೋವಂಥದ್ದು. ಬೇರೆ ಮೀಡಿಯಾದವರೆಲ್ಲ ಕಾರಲ್ಲಿ ಹೋದರೆ ನಾನು ಟೂ ವೀಲರಲ್ಲಿ ಹೋಗ್ತಾ ಇದ್ದೆ. ಯಾಕೆ ಅಂದರೆ ನಮ್ಮ ಶಕ್ತಿ ಇರೋದೇ ಅಷ್ಟು, ನಮ್ಮ ಹತ್ರ ಅಷ್ಟೊಂದು ದುಡ್ಡೆಲ್ಲ ಇಲ್ಲ. ಇವರು ಸುಮ್ಮನೆ ಅಲಿಗೇಷನ್ ಆಗ್ತಾ ಇದ್ದಾರೆ, ಅದಕ್ಕೆ ಇನ್ಫಾರ್ಮ್ ಮಾಡೋಣ ಅಂತ. ಅದಲ್ಲದೆ ನಂದು ಬಿಸ್ನೆಸ್ ಇದೆ, ಕಂಪ್ನಿ ಇದೆ, ಅದು ಕಮರ್ಷಿಯಲ್ಲು, ಅದು ನಾವೇನು ಬಿಸ್ನೆಸ್ ಮಾಡಬೇಕು ಬಿಸ್ನೆಸ್ ಮಾಡ್ತೀವಿ. ಬಟ್ ಇದಕ್ಕೂ ಅದಕ್ಕೂ ಯಾವುದೇ ಸಂಬಂಧ ಇಲ್ಲ, ಇದು ಸತ್ಯಕ್ಕೆ ದೂರವಾದಂತಹದ್ದು. ಆಮೇಲೆ ಎರಡನೇದೇನು ಅಂತಂದರೆ, ಅಭಿಮಾನಿಗಳನ್ನು ಸ್ಟೇಷನ್ ಬಳಿ ಕರೆದು ಮಾಧ್ಯಮಗಳಿಗೆ ಬೆದರಿಕೆ ಹಾಕಿಸ್ತಿದ್ದಾರೆ ರಜನಿ ಅಂತೆ. ಆ್ಯಕ್ಚುಲಿ ನಾನು ಯಾವತ್ತೂ ಯಾವುದೇ ಜಾಗಕ್ಕೆ ಹೋದರೂ ನಾನು ಯಾರನ್ನೂ ಮಾತಾಡ್ಸೋದೇ ಇಲ್ಲ. ನಾನು ಹೋಗ್ತೀನಿ, ನಾನು ಕೆಲಸ ಮಾಡ್ತೀನಿ, ವಾಪಸ್ ಬರ್ತೀನಿ. ಇದು ನಾನು ಇರೋ ರೀತಿ. ಅಕಸ್ಮಾತ್ ಯಾರಾದರೂ ಬಂದು ಪ್ರೀತಿಯಿಂದ ಮಾತಾಡ್ಸಿದ್ರೆ ನಾನು ಮಾತಾಡ್ತೀನಿ, ಅಥವಾ ತುಂಬ ವರ್ಷದಿಂದ ಯಾರು ಗೊತ್ತಿದ್ದರೆ ಅವ್ರ ಎದುರುಗಡೆ ಬಂದರೆ ಒಂದು ಸ್ಮೈಲ್ ಕೊಟ್ಬಿಟ್ಟು ಮಾತಾಡ್ತೀನಿ ಅನ್ನೋದು ಬಿಟ್ಟರೆ ನಾನು ಯಾರನ್ನೂ ಮಾತಾಡ್ಸೋಕ್ಕೆ ಹೋಗಲ್ಲ. Because ನಾನು ಮೊದಲಿಂದ ನಾನು ಇರೋದೇ ಹಾಗೆ. ಆಮೇಲೆ ಫ್ಯಾನ್ಸ್ಗಳು ಎಲ್ಲರೂ ಕೂಡ ಸ್ವಯಂ ಪ್ರೇರಣೆಯಿಂದ ದರ್ಶನ್ ಅವ್ರನ್ನ ನೋಡೋಕೆ ಬರ್ತಿದ್ರೆ ಹೊರತು ನಾನು ಯಾರನ್ನೂ ಬನ್ನಿ ಅಂತ ಕರಿತಾ ಇರಲಿಲ್ಲ. ಇದು ಕೂಡ ಸತ್ಯಕ್ಕೆ ದೂರವಾದಂಥದ್ದು. ನೆಕ್ಸ್ಟ್ ಅಲಿಗೇಷನ್ ಹಾಕೋರೆ, ಪ್ರಥಮ್ಗೆ ಜೀವ ಬೆದರಿಕೆ ಹಾಕಿದ್ದ ರಜನಿ ಅಂತೆ. ಆ್ಯಕ್ಚುಲಿ ನನಗೇನಕ್ಕೆ ನೆಸೆಸಿಟಿ ಇದು, ನಾನು ಯಾಕೆ ಆ ರೀತಿ ಮಾಡೋಕ್ಕೋಗಿಲ್ಲ. ಫಸ್ಟ್ ಆಫ್ ಆಲ್ ನಾನು ಪ್ರಥಮ್ಗೆ ಕಾಲ್ ಮಾಡಿಲ್ಲ. ಸೆಕೆಂಡ್, ಅವರೇ ನನಗೆ ಕಾಲ್ ಮಾಡಿದರು. ಕಾಲ್ ಮಾಡಿದಾಗ ತುಂಬ ಪ್ರೀತಿ ಗೌರವದಿಂದ ತಾಳ್ಮೆಯಿಂದ ಅವ್ರ ಜೊತೆ ಮಾತಾಡಿದ್ದೀನಿ, ಅದು ಅವ್ರಿಗೂ ಚೆನ್ನಾಗಿ ಗೊತ್ತು. ನೆಕ್ಸ್ಟ್ ಏನು ಅಂತಂದರೆ, ರಜನಿ ಬಂಧಿಸದಂತೆ MLA ಒತ್ತಡ ಅಂತೆ. ಇವ್ರಿಗೆ ಎಷ್ಟು ಚೆನ್ನಾಗಿ ಪ್ಲ್ಯಾನ್ ಮಾಡ್ತಾರೆ ಅಂದರೆ ನೀವೆಲ್ಲರೂ ತಿಳ್ಕೊಳ್ಳಿ, ನನ್ನ ಇದರಲ್ಲೇ ತಿಳ್ಕೊಳ್ಳಿ. ರೇಣುಕಾ ಸ್ವಾಮಿ ಕೊಲೆ ಕೇಸ್ ಬಂದ ತಕ್ಷಣ ಕೊಲೆ ಕೇಸ್ಗೂ ನನಗೂ ಸಂಬಂಧ ಇದೆ ಅಂತ ಹೇಳಿ ಫಸ್ಟ್ ಸ್ಟೋರಿ ಮಾಡ್ತಾರೆ. ಅದಾಗಿ ಸ್ವಲ್ಪ ದಿನಕ್ಕೆ ತನಿಖೆ ಸಮಯದಲ್ಲಿ ಆ ವಿಷಯ ಬಹಿರಂಗವಾಯಿತು, ಈ ವಿಷಯ ಬಹಿರಂಗವಾಯಿತು ಅಂತ ಹೇಳ್ಬಿಟ್ಟು ಇನ್ನೊಂದು ಸ್ಟೋರಿ ಮಾಡ್ತಾರೆ. ಅದಾಗ್ತಿದ್ದಂಗೆ ಇವರೇ ಹೇಳ್ತಾರೆ, ಯಾವುದೇ ಕ್ಷಣದಲ್ಲಾದರೂ ಅರೆಸ್ಟ್ ಮಾಡ್ತಾರೆ, ಆ ಪೊಲೀಸ್ ಕಸ್ಟಡಿಗೆ ತಗೋತಾರೆ, ತಲೆ ಮರೆಸ್ಕೊಂಡಿದ್ದಾರೆ, ಅದು ಇದು ಏನೇನೋ ಹೇಳ್ತಾರೆ. ಆ ಥರ ಹೇಳಿ ಒಂದು ಸ್ಟೋರಿ ಮಾಡ್ತಾರೆ. ನೆಕ್ಸ್ಟು ಅದಾಗ್ತಿದ್ದಂಗೆ ನಾನೇ ಹೇಳ್ಬಿಡ್ತೀನಿ ಮುಂದೆ ಕತೆ ಏನು ಮಾಡ್ತಾರೆ ಇವರು ಅಂತ. ಒನ್ ಬೈ ಒನ್ ಬೈ ಅವರೇ ಏನೇನೋ ಪ್ಲ್ಯಾನ್ ಮಾಡ್ಕೊಂಡು ಬಂದರು. ಆಮೇಲೆ ಇವಾಗ MLA ಒತ್ತಡ ಆಗ್ತಾ ಇದ್ದಾರೆ, ಈ ಕೇಸಿಂದ ಅವ್ರನ್ನ ದೂರ ಇಡಬೇಕು ಅಂತ ಹೇಳಿ ಅವರೇ ಸ್ಟೋರಿ ಮಾಡಿ ಆಗ್ತಾ ಇದ್ದಾರೆ. ಇನ್ನು ಸ್ವಲ್ಪ ದಿನ ಆದರೆ ನಾನು ಹೇಳ್ತೀನಿ ಏನು ಮಾಡ್ತಾರೆ ಅಂದರೆ, ಯಾರಾದರೂ ಒಂದು ಕಂಪ್ಲೇಂಟ್ನ ಬೇರೆಯವ್ರ ಕೈಲಿ ಕೊಡಿಸ್ತಾರೆ, ಸುಮ್ಮನೆ ಏನೋ ಒಂದು ಕಂಪ್ಲೇಂಟ್ನ ಕೊಡಿಸ್ತಾರೆ ಅಂತ ತಿಳ್ಕೊಳ್ಳಿ. ನನ್ನ ಮೇಲೆ ಏನೋ ಒಂದು ಅದು ಇಂಥದ್ದೇ ಅಂತಲ್ಲ, ಇಲ್ಲಿ ಇಷ್ಟೊಂದು ಆರೋಪ ಆಗ್ತಾ ಇದ್ದಾರಲ್ಲ, ಹಂಗೆ ಏನೋ ಒಂದು ಹೋಗಿ ತೊಗೊಂಡೋಗಿ ಕಂಪ್ಲೇಂಟ್ ಕೊಡ್ತಾರೆ ಅಂತ ತಿಳ್ಕೊಳ್ಳಿ. ಪೊಲೀಸವರು ಬನ್ನಿ ಬನ್ನಿ ಅಮ್ಮ, ನಿಮ್ಮ ಮೇಲೆ ಏನೋ ಒಂದು ಕಂಪ್ಲೇಂಟ್ ಇದೆ, ಎನ್ಕ್ವೈರಿ ಮಾಡಬೇಕು ಅಂತ ಕರೀತಾರೆ ಅಂತ ತಿಳ್ಕೊಳ್ಳಿ. ಸರಿ ಆಯ್ತಪ್ಪ ಅಂತ ಹೇಳ್ಬಿಟ್ಟು ನಾನು ಜಸ್ಟ್ ಹಿಂಗೆ ಹೆಜ್ಜೆ ಇಡ್ತೀನಿ ಅಂತ ಹೇಳಿ ತಿಳ್ಕೊಳ್ಳಿ ಪೊಲೀಸ್ ಸ್ಟೇಷನ್ಗೆ. ಏನು ಮಾಡ್ತಾರೆ ಅವರು? ಅವ್ರ ಚಾನಲಲ್ಲಿ ಹಾಕೊಂಡು ಸುಮ್ಮನೆ ಉಜ್ಜಾಡ್ತಾರೆ. ನಾವು ಹೇಳಿರ್ಲಿಲ್ವಾ ರೇಣುಕಾಸ್ವಾಮಿ ಕೊಲೆಗೂ ಇದಕ್ಕೂ ಸಂಬಂಧ ಇತ್ತು, ಅದಕ್ಕೋಸ್ಕರನೇ ಅವ್ರು ಎನ್ಕ್ವೈರಿಗೆ ಕರೆದಿದ್ದಾರೆ, ಅದು ಇದು ಅಂತ ಇಲ್ಲದೆ ಇರೋದನ್ನೆಲ್ಲ ನಿಮ್ಮ ಕಲ್ಪನೆಗೂ ದಾಟಿ ಹೇಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದನ್ನೇ ಮಾಡೋದು, ಇನ್ನೇನೂ ಮಾಡಲ್ಲ ಅವರು, ಆಯಿತಾ? ಆಮೇಲೆ ನೆಕ್ಸ್ಟು ಇನ್ನೊಂದು ಹಾಕಿದ್ದಾರೆ, ಈಕೆ ಮತ್ತೊಬ್ಬ ಪವಿತ್ರ ಗೌಡನ ಅಂತ. ಅದಕ್ಕೆ ನಾನೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ದರ್ಶನ್ ಅವರು ಪವಿತ್ರ ಗೌಡ ಅವರು, ಅವ್ರದ್ದು ಏನು ಸಂಬಂಧ ಅದೇನೋ ನಮಗೆ ಅವ್ರ ಪರ್ಸ್ನಲ್ ವಿಷಯ, ನಮ್ಗೆ ಅದೆಲ್ಲ ಬೇಕಾಗಿಲ್ಲ. ನನಗೂ ದರ್ಶನ್ ಅವ್ರಿಗೂ ಪರ್ಸ್ನಲಿ ಪರಿಚಯನೇ ಇಲ್ಲ. ಇಂಟರ್ವ್ಯೂ ಮಾಡಿರ್ಬೋದು ನಿಜ, ಆದರೆ ನನ್ನ ಫೋನ್ ನಂಬರ್ ಅವ್ರ ಹತ್ರ ಇಲ್ಲ, ಅವ್ರ ಫೋನ್ ನಂಬರ್ ನನ್ನ ಹತ್ರ ಇಲ್ಲ, ಅಥವಾ ನಮ್ಮ ಹತ್ರ ಯಾವುದೇ ಕಾನ್ವರ್ಸೇಷನು ಕೂಡ ನಡೀತಾ ಇರಲಿಲ್ಲ. ಆಮೇಲೆ ನಂಗೆ ಅದರ ಅವಶ್ಯಕತೆನೂ ಕೂಡ ಇಲ್ಲ. ನನಗೆ ಯಾರಾದರೂ ಇಷ್ಟ ಆಯಿತು ಅಂತಂದರೆ ನಾನೇ ಓಪನ್ ಆಗಿ ಹೇಳ್ಬಿಟ್ಟು ಅವ್ರನ್ನ ಮದುವೆ ಮಾಡ್ಕೊತೀನಿ. ಅಂದರೆ ಮದುವೆ ಆಗಿರೋ ಗಂಡು ಮಕ್ಕಳಲ್ಲ, ಮದುವೆ ಆಗಿಲ್ಲದೆ ಇರೋ ಗಂಡು ಮಕ್ಳ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಸೊ ಇದು ಸುಮ್ಮನೆ ಈಗ ಹೆಂಗೂ ದರ್ಶನ್ ಅವರು ಒಳಗಡೆ ಇದ್ದಾರೆ, ಇದಕ್ಕೆ ಕರೆಕ್ಟಾಗಿ ಯಾರಿಗೂ ಉತ್ತರ ಸಿಕ್ಕಲ್ಲ. ಸುಮ್ಮನೆ ನಮ್ಮ ಬಾಯಿಗೆ ಬಂದಂಗೆ ಹೇಳಿ ಒಂದು ಕಲ್ಪನೆ ಹೇಳ್ಕೊಂಡು ಒಂದು ಸ್ಟೋರಿ ಮಾಡಿ ಸುಮ್ಮನೆ ಇಮೇಜ್ ಡ್ಯಾಮೇಜ್ ಮಾಡೋಣ ಅಂತ ಇವ್ರ ಇಂಟೆನ್ಷನ್ ಇಷ್ಟೇ. ದರ್ಶನ್ ಅವರ ಅಭಿಮಾನಿಗಳ ಬಳಗದಲ್ಲಿ ನಮ್ಮ ನಿಮ್ಮ ನಡುವೆ ಏನೊಂದು ಬಾಂಧವ್ಯ ಇದೆಯೋ ಅದನ್ನು ಹೊಡೆದಾಕಬೇಕು, ಬೇಸಿಕಲಿ ನನ್ನ ಇಮೇಜ್ನ ಡ್ಯಾಮೇಜ್ ಮಾಡಬೇಕು, ನನಗೆ ಧಕ್ಕೆ ಉಂಟಾಗಂಗೆ ಮಾಡಬೇಕು, ನಂಗೆ ತೊಂದರೆ ಮಾಡಬೇಕು, ನಂಗೆ ಟಾರ್ಚರ್ ಮಾಡಬೇಕು, ನಂಗೆ ಮಾನಸಿಕ ಹಿಂಸೆ ಕೊಡಬೇಕು, ಈ ರೀತಿ ಏನೇನೋ ಇಟ್ಕೊಂಡು ಮೈಂಡಲ್ಲಿ ಈ ರೀತಿ ಎಲ್ಲ ಮಾಡ್ತಾ ಕೂತಿದ್ದಾರೆ. ಸೊ ಅದೇನೋ ಸಂಜೆ 5 ಗಂಟೆಗೆ ಸ್ಟೋರಿ ಹಾಕ್ತಾರಂತೆ. ಸೊ ನಾನು ಏನು ಹೇಳಿದ್ದೀನಿ, ಇದನ್ನೇ ಹಾಕಿರ್ತಾರೆ ಅವರು. ಇನ್ನೂ ರಸವತ್ವಾಗಿ ಈ ಯಾರ್ಯಾರ ಕತೆಗಳನ್ನ ಹೆಂಗೆ ಹೆಂಗೆ ಬರೆದು ಕೊಟ್ಟಿರ್ತಾರೋ ನನಗೆ ಗೊತ್ತಿಲ್ಲ. ಬಟ್ ಪಾಪ ನನ್ನ ಪ್ರೀತಿಸೋ ಜನಗಳಿದ್ದಾರೆ, ನನ್ನ ಗೌರವಿಸೋ ಜನಗಳಿದ್ದಾರೆ. ಅವರು ಆ ಸ್ಟೋರಿ ನೋಡಿ ಶಾಕ್ ಆಗಬಾರ್ದು, ಏನಪ್ಪ ಏನು ಅಂತ. ಅದಕ್ಕೋಸ್ಕರ ನಾನೇ ಮುಂಚೆನೇ ಎಲ್ಲ ಹೇಳ್ತಾ ಇದ್ದೀನಿ. ಎನಿವೆ, ಇನ್ನು ದರ್ಶನ್ ಅವ್ರ ವಿಚಾರಕ್ಕೆ ಬಂದರೆ ನಾನು ಹೇಳೋದು ಒಂದೇ, ತಾಳ್ಮೆಯಿಂದ ಇರಿ ಆಯಿತಾ, ತಾಳ್ಮೆಯಿಂದ ಇರಿ. ಕೋರ್ಟ್ ಇದೆ, ನ್ಯಾಯಾಲಯ ಇದೆ, ನ್ಯಾಯ ಸಿಕ್ಕೇ ಸಿಕ್ಕತ್ತೆ. ಧನ್ಯವಾದಗಳು.